Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
गुरवे सर्वलोकानां विशवे भवरोगिणां निधये सर्वविद्यानां गुरुदेवो भागे श्रीशैलस्य पश्चिम प्रदेशे कर्णाटक देशे व्यावहारिक चान्द्रमानेन शाले वाहनशके प्रभवादि षष्टि संवत्सराणां मध्ये श्रीमत् जय नमः।
ಭದ್ರಾ ಜಲಾಶಯಕ್ಕೆ ಬಾಗಿನ ಅರ್ಪಿಸಲು 8 ಜಿಲ್ಲೆ, ದಾವಣಗೆರೆ ಲೋಕಸಭಾ ಕ್ಷೇತ್ರದ ಎಲ್ಲ ಜನತೆ, ನಮ್ಮ ಶಾಸಕರು, ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಎಲ್ಲರೂ ಸೇರಿ ಇವತ್ತು ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಒಳ್ಳೆ ಮಳೆ ಆಗಿದೆ, ಎಲ್ಲ ಜಲಾಶಯಗಳು ತುಂಬ ಹರಿತಾ ಇದ್ದಾವೆ. ಇದೇ ರೀತಿ ಪ್ರತಿ ವರ್ಷ ಕೂಡ ಒಳ್ಳೆ ಮಳೆ ಆಗಲಿ, ಜಲಾಶಯಗಳು ತುಂಬ ಹರಿಲಿ ಹಾಗೂ ನಮ್ಮ ಅನ್ನದಾತ ಸುಖವಾಗಿರಲಿ, ನಾವು ಕೂಡ ಸಂತೋಷವಾಗಿರಲಿ ಅಂತ ಬಯಸ್ತೀನಿ.
ನಮ್ಮ ಮಧ್ಯ ಕರ್ನಾಟಕದ ನಮ್ಮ ರೈತರಿಗೆಲ್ಲರಿಗೂ ಭದ್ರಾ ಜಲಾಶಯ ಒಂದು ಹೆಚ್ಚಿನ ರೀತಿಯಿಂದ ಈ ವರ್ಷ ತುಂಬಿದೆ. ಹೋದ ವರ್ಷ ಭಾಳ ಕಡಿಮೆ ಇತ್ತು ನೀರು. ಒಂದು ಕ್ರಾಪಿಗೆ ನೀರು ಕೊಟ್ಟಿದ್ದರು. ಈ ವರ್ಷ ಎರಡು ಕ್ರಾಪಿಗೆ ನೀರಾಗೋಷ್ಟು ಈಗಲೇ ಭರ್ತಿಯಾಗಿ ಓವರ್ಫ್ಲೋ ಆಗ್ತಾಯಿದೆ. ಎಲ್ಲರೂ ಭಾಳ ಸಂತೋಷದಿಂದಿದ್ದಾರೆ. ಅದರಲ್ಲಿ ರೈತರ ನಾಯಕರುಗಳು, ರೈತರ ಮುಖಂಡರು, ರೈತರು ಪ್ರತಿಯೊಬ್ಬರು ಈ ಒಂದು ಭದ್ರಾ ಡ್ಯಾಮು ನಮಗೆ ಶಿವಮೊಗ್ಗ, ನಮ್ಮ ಹರಪನಹಳ್ಳಿ, ದಾವಣಗೆರೆ ಜಿಲ್ಲೆಗಳಿಗೆ ಒಂದು ಒಳ್ಳೆಯ ರೀತಿಯಿಂದ ನೀರನ್ನು ಒದಗಿಸುವಂಥ ಒಂದು ಡ್ಯಾಮ್. ಮುಖ್ಯವಾಗಿ ಇದರ ತುಂಗ ಮತ್ತು ಭದ್ರೆ ಎರಡೂ ಸೇರಿಬಿಟ್ಟು ಮುಂದೆ ತುಂಗಭದ್ರಕ್ಕೆ ಹೋಗಿ ಸೇರುತ್ತದೆ ಹೊಸಪೇಟೆಗೆ. ಈಗ ಎಲ್ಲ ಒಂದು ನಮ್ಮ ರೈತರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಮುಖ್ಯವಾಗಿ ಒಳ್ಳೆಯ ಬೆಳೆಯನ್ನು ಪಡೀಲಿ ಮತ್ತು ಒಳ್ಳೆಯ ಒಂದು ಅವರಿಗೆ ಬೆಳೆದಂಥ ಪದಾರ್ಥಕ್ಕೆ ಒಳ್ಳೆಯ ಬೆಲೆನೂ ಸಿಗಲಿ ಅಂತ ನಾನು ಈ ಸಮಯದಲ್ಲಿ ಭಗವಂತನಲ್ಲಿ ಹಾರೈಸ್ತೇನೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ರೈತ ನಾಯಕರು ಹೆಚ್ಚಿನ ರೀತಿಯಿಂದ ಸಹಕಾರವನ್ನು ಮಾಡಿದ್ದಾರೆ. ಈ ವರ್ಷವೂ ಎರಡು ಕ್ರಾಪಿಗೆ ಆಗುವಷ್ಟು ನೀರನ್ನು ಸಿಗಲಿ ಅಂತ ನಾನು ಈ ಸಮಯದಲ್ಲಿ ಹೇಳ ಬಯಸ್ತೇನೆ.
ಸರ್, ಸಿದ್ದರಾಮಯ್ಯ ಅವ್ರಿಗೆ ರಾಜೀನಾಮೆ ಆಗ್ರಹಿಸ್ತಾ ಇದ್ದಾರೆ. ಈಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿದ್ರು ಸಹ ರಾಜೀನಾಮೆ ಕೊಟ್ಟು ಆಮೇಲೆ ಪ್ರಕರಣನ ಎದುರಿಸ್ಲಿ ಅಂತ ಕೇಳ್ತಾರೆ.
ಎದಕ್ಕೆ ಕೊಡ್ಬೇಕ್ರಿ? ನಾವು ತಪ್ಪೇ ಮಾಡಿಲ್ಲ, ನಾವ್ಯಾಕೆ ರಾಜೀನಾಮೆ ಕೊಡಬೇಕು? ಸಿದ್ದರಾಮಯ್ಯನವ್ರು ಯಾವ ತಪ್ಪು ಮಾಡಿಲ್ಲ. ಇದು ಮುಖ್ಯವಾಗಿ ವಿರೋಧ ಪಕ್ಷದ ಒಂದು ಷಡ್ಯಂತರ. ಆ ನಿಟ್ಟಿನಲ್ಲಿ ಏನು ನಮ್ಮ ಮುಖ್ಯಮಂತ್ರಿಗೆ ನಾವು ಬೆಂಬಲ ಕೊಟ್ಟಿದ್ದೇವೆ, ಅವ್ರು ಯಾವುದೇ ರೀತಿಯಿಂದನೂ ಇದು ಪಡೋದು ಬೇಕಾಗಿಲ್ಲ. ಎಲ್ಲರ ಒಂದು ಜನಗಳು, ನಮ್ಮ ಕರ್ನಾಟಕ ರಾಜ್ಯದ ಜನತೆಯ ಆಶೀರ್ವಾದನೂ ಅವ್ರ ಮೇಲಿದೆ. ಇದು ಗವರ್ನರು ಮತ್ತು ವಿರೋಧ ಪಕ್ಷದವ್ರು ಮಾಡಿದಂಥ ಷಡ್ಯಂತರ.
ಇವತ್ತು ನಮ್ಮ ಜಿಲ್ಲಾ ಮಂತ್ರಿಗಳ ಮತ್ತು ನಮ್ಮ ನೂತನ ಲೋಕಸಭಾ ಸದಸ್ಯರು ಮತ್ತು ನಮ್ಮ ದಾವಣಗೆರೆ ಜಿಲ್ಲೆಯ ಎಲ್ಲ ಶಾಸಕರ ನೇತೃತ್ವದಲ್ಲಿ ಇವತ್ತೇನು ಭದ್ರಾ ನದಿ ಡ್ಯಾಮ್ ತುಂಬಿರೋದ್ರಿಂದ ಅದಕ್ಕೆ ಬಾಗಿನ ಅರ್ಪಿಸೋ ಒಂದು ಕಾರ್ಯಕ್ರಮನ ಇವತ್ತು ನಮ್ಮ ಜಿಲ್ಲಾ ಮಂತ್ರಿಗಳ ನೇತೃತ್ವದಲ್ಲಿ ಮಾಡಿದ್ದೇವೆ.
ಎಲ್ಲ ಶಾಸಕರು.
ರೈತರಿಗೆ ಎಲ್ಲವೂ ಶುಭವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ, ನಾಳೆ ಏನು ಇವತ್ತು ರಾಜ್ಯಪಾಲರು ಮತ್ತು ಕೇಂದ್ರದ BJP ಸರ್ಕಾರ ಮತ್ತು JDS ಅವರು ಏನು ರಾಜ್ಯದ ಮುಖ್ಯಮಂತ್ರಿ ಮೇಲೆ ನಡೆಸ್ತಾ ಇರ್ತಕ್ಕಂಥ ಒಂದು ಷಡ್ಯಂತ್ರ ಕುತಂತ್ರದ ಬಗ್ಗೆ ದಾವಣಗೆರೆಯಲ್ಲಿ ನಾವು ಒಂದು ಪ್ರತಿಭಟನೆಯನ್ನು ಸಹ ಮಾಡ್ತಾ ಇದ್ದೇವೆ. ಮುಖ್ಯಮಂತ್ರಿಗಳ ಒಂದು ಬೆಂಬಲವಾಗಿ ಈಗಾಗಲೇ ಏನು ಮಂತ್ರಿಮಂಡಲ ಮತ್ತು ಶಾಸಕರು 136 ಜನ ಶಾಸಕರು ಸಹ ಇವತ್ತು ಮುಖ್ಯಮಂತ್ರಿಗಳು ಪರವಾಗಿದ್ದಾರೆ. ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಎದೆಗುಂದಕ್ಕಂಥ ಒಂದು ಪ್ರಶ್ನೆಯೇ ಇಲ್ಲ. ಮುಖ್ಯಮಂತ್ರಿಗಳು ಇವತ್ತು ಯಾವುದೇ ತಪ್ಪನ್ನು ಮಾಡದೇ ಇರೋದ್ರಿಂದ ಇವತ್ತು ಇವರು ಷಡ್ಯಂತ್ರ ರೂಪದಲ್ಲಿ ಅವರಿಗೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಕೊಟ್ಟು ಈ ರೀತಿ ಅವರಿಗೆ ಒಂದು ಕಪ್ಪು ಚುಕ್ಕೆ ಬರೋ ನಿಟ್ಟಿನಲ್ಲಿ BJPಯವರು ಮತ್ತು JDSನವರು ಮಾಡಿರ್ತಕ್ಕಂಥ ಕುತಂತ್ರ ಇದನ್ನು ನಮ್ಮ ರಾಜ್ಯಾದ್ಯಂತ ನಾಳೆ ಪ್ರತಿಭಟನೆ ನಡೆದಿದೆ. ಸಾಂಗೆ ನಾವು ಸಹ ದಾವಣಗೆರೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಶಾಸಕರು ಮಂತ್ರಿಗಳ ನೇತೃತ್ವದಲ್ಲಿ ನಾಳೆ 11 ಗಂಟೆಗೆ ಅಂಬೇಡ್ಕರ್ ಸರ್ಕಲ್ನಿಂದ ಗಾಂಧಿ ಸರ್ಕಲ್ವರೆಗೂ ಒಂದು ಮೆರವಣಿಗೆಯನ್ನು ಮಾಡಿ ಅಲ್ಲಿ ಒಂದು ಸಭೆಯನ್ನು ಸಹ ಮಾಡ್ತೀವಿ.